ದೀಕ್ಷಾ ಸ್ನಾನ ಅಂದ್ರೆ ಏನು? ದೀಕ್ಷಾ ಸ್ನಾನವನ್ನು ಯಾಕೆ ತೆಗೆದುಕೊಳ್ಬೇಕಂತ ಹೇಳಿದ್ರ? ಹ್ಞೂ ದೀಕ್ಷಾ ಸ್ನಾನವನ್ನು ಯಾಕೆ ತೆಗೆದುಕೊಳ್ಬೇಕು ಅಂಥೇಳಿ ಇನ್ನು ಯಾವ್ದ್ಯಾವ್ದು ಹೇಳಿದರು? ಪಾಪಗಳನ್ನು ಪಾಪಗಳ ನಿವಾರಣೆಗಾಗಿ ಮತ್ತು ದೀಕ್ಷಾ ಸ್ನಾನವು ನಮ್ಮನ್ನು ರಕ್ಷಿಸ್ತದೆ ಅಂತೇಳಿ ಅಲ್ವಾ? ಸರಿ ಪ್ರಿಯರಾದವರೇ, ಈ ದೀಕ್ಷಾ ಸ್ನಾನ ಅಂದ್ರೇನು, ಅದನ್ನು ಯಾಕೆ ತೆಗೆದುಕೊಳ್ಬೇಕು ಅಂತೇಳಿ ಗೊತ್ತಾಯ್ತಲ್ವ? ಈಗ ನಾವು ನೋಡೋಣ, ದೀಕ್ಷಾ ಸ್ನಾನವನ್ನು ಯಾವಾಗ ತೆಗೆದುಕೊಳ್ಬೇಕು, ಹ್ಮ್? ಯಾಕೆ ತೆಗೆದುಕೊಳ್ಳಬೇಕು ಅನ್ನುವಂಥದ್ರಲ್ಲಿ ಇನ್ನೂ ಒಂದು ಒಂದು ಇನ್ನೊಂದು ಮೆಟ್ಟಿಲನ್ನು ನೋಡೋಣ ಪ್ರಿಯರಾದವರು. ಯಾಕೆಂತಂದರೆ ದೀಕ್ಷಾ ಒಂದು ದೀಕ್ಷಾ ಸ್ನಾನ ಅನ್ನುವಂಥದ್ದೇನು, ದೇವರು ಏರ್ಪಾಟು ಮಾಡಿರುವಂಥ ದೇವರ ರಾಜ್ಯದಲ್ಲಿನ ಕಾರ್ಯಕ್ರಮ ಅಲ್ವಾ? ದೇವರ ಮಕ್ಕಳೆಲ್ಲರೂ ಶಿರಸ ವಹಿಸಲೇಬೇಕಾದುದು ದೇವರ ಆಜ್ಞೆಗಳಿಗೆ ದೇವರು ಏರ್ಪಾಟು ಮಾಡಿರುವಂಥ ಕಾರ್ಯಗಳಿಗೆ ಅಲ್ವಾ? ಈ ದೇವರ ಉಪದೇಶಕ್ಕೆ ಬಂದರೆ, ದೇವರ ರಾಜ್ಯದ ವಿಷಯಗಳಿಗೆ ನಾವು ಬಂದರೆ ನೋಡಿದ್ರ ಏನು ದೊಡ್ಡದು? ಹ್ಮ್ ಏನು ದೊಡ್ಡದು? ನಾವು ದೊಡ್ಡವರ? ಈ ಥರ ನಾನಾ ಉಪದೇಶಗಳು ದೊಡ್ಡವಾ? ಏನು ದೇವರು ಏನು ನೇಮಿಸ್ಯಾನೋ, ಏನು ಆತನ ರಾಜ್ಯದಲ್ಲಿ ಅಲ್ವಾ, ಆತನ ರಾಜ್ಯದಲ್ಲಿ ಯಾವುದು ಪ್ರಾಮಾಣಿಕ ಗ್ರಂಥ, ಇದುವೇ ನಿಮಗೆ ಪ್ರಾಮಾಣಿಕ, ಇದುವೇ ನಿಮಗೆ ಬದ್ಧ, ಇದುವೇ ನಿಮಗೆ ಕಟುಬದ್ಧ ಅಂತೇಳಿ ಆತನು ಏರ್ಪಾಟು ಮಾಡ್ಯಾನೋ ಅದಕ್ಕೆ ನಾವು ಶಿರಸ ವಹಿಸುವವರು ಅಲ್ವಾ? ಒಂದ್ಸರಿ ಪೇತ್ರನ ಪತ್ರಿಕೆ ನೋಡ್ರಿ, ಪೇತ್ರನ ಬರೆದ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹನ್ನೊಂದನೇ ವಚನದಲ್ಲಿ ಏನು ಹೇಳ್ತಿದ್ದ ನೋಡು. ಪೇತ್ರನ ಬರೆದ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಹ್ಮ್ ಹನ್ನೊಂದನೇ ವಚನಮ್ಮ.
ಹನ್ನೊಂದು. ಒಬ್ಬನು ಬೋಧಿಸುವವನಾದರೆ ದೈವೋಕ್ತಿಗಳನ್ನು ನುಡಿಯುವವನಾಗಿ ಬೋಧಿಸಲಿ.
ಹಾ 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 ಆ ನೋಡಿದ್ರ ಪ್ರಿಯರಾದವರೇ, ಏನಂತಿದ್ದಾನೆ?
ಒಬ್ಬನು ಬೋಧಿಸುವವನಾದರೆ.
ಹಾ, ನನ್ನ ನನ್ನ ವಿಷಯದಲ್ಲಿ ನನ್ನ ವಿಷಯದಲ್ಲಿ ನನ್ನ ವಿಷಯದಲ್ಲಿ ಕೂಡ ನೀನು ಉಪದೇಶಕನಾಗ್ಬೋದು, ಹಕ್ಕು ಕೊಟ್ಟನು ಪ್ರಿಯರಾದವರೇ. ನನ್ನ ವಿಷಯದಲ್ಲಿ ನೀನು ಬೋಧಕನಾಗ್ಬೋದು. ಆದ್ರೆ ಏನ್ ಮಾಡ್ಬೇಕಂತೆ? ಏನನ್ನು ಹಿಡಿದು ನಾವು ಆತನ ರಾಜ್ಯವನ್ನು, ಆತನ ರಾಜ್ಯದಲ್ಲಿ ಆತನು ಏರ್ಪಾಟು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಸ್ಥಾಪಿಸುವುದಕ್ಕೆ ಏನದು ಏನದು ಬಲ, ಏನದು ಬುನಾದಿ, ದೇವರು ಕೊಟ್ಟಿರುವಂಥ ಆಸ್ಪದ ಏನದು? ಹ್ಮ್ ಆ ಆತನ ಕಾರ್ಯಗಳನ್ನು ನೀನು ಸ್ಥಾಪಿಸ್ಬೇಕು, ಆತನ ಕ್ರಿಯೆ, ಆತನ ಉಪದೇಶವನ್ನು ಸ್ಥಾಪಿಸ್ಬೇಕು ನೀನು. ಅದು ಸ್ಥಾಪನೆ ಆಗ್ತದೆ ಯಾವುದರಿಂದ, ಯಾವಾಗ, ಯಾವುದರಿಂದ ಅಂದ್ರೆ ಆ ದೈವೋಕ್ತಿಗಳನ್ನು ಬೋಧಿಸುವವನಾಗಿ ವಿವರಿಸು. ನೋಡಿದ್ರ ಅಲ್ವಾ? ಏನಂತಿದ್ದಾರೆ? ಒಬ್ಬನು ಬೋಧಿಸುವವನಾದ್ರೆ ಒಬ್ಬನು ಬೋಧಕನಾಗ್ಬೇಕು. ನಾನು ಯಾರ ಬೋಧಕನು? ದೇವರ ರಾಜ್ಯದ ಬೋಧಕನು. ಆಶೆ ಒಳ್ಳೆಯದೇ, ಒಳ್ಳೆಯದೇ. ಅದು ಮೊದಲು ಯಾವ ಯಾವ ರಾಜ್ಯದು? ದೇವರ ರಾಜ್ಯ. ಆ ರಾಜ್ಯದಲ್ಲಿ ಸಿಲೆಬಸ್ ಬೇರೆ ಇದಾವ, ನೋಡಿದ್ರ? ಯಾಕೆಂದ್ರೆ ಪ್ರಿಯರಾದವರೇ, ಲೋಕದಲ್ಲಿ ಈಗ ನೋಡ್ರಿ, ಬ್ರದರ್ ಅವ್ರು ಹೇಳಿದ ಪ್ರಕಾರ ಕಾರ್ಯಕ್ರಮವೇನು ದೇವರ ರಾಜ್ಯಕ್ಕೆ ಸಂಬಂಧಪಟ್ಟದ್ದು, ದೇವರು ಏರ್ಪಾಟು ಮಾಡಿರುವಂಥದ್ದು. ಅಡ್ಡದಿಡ್ಡಿಯಾಗಿ ತಲೆದೂರಿಸಿದ್ಯಾರು? ಮನುಷ್ಯರು ಅಲ್ವಾ? ರಾಜ್ಯ ಯಾರ್ದು? ದೇವರದು. ಆ ದೇವರ ರಾಜ್ಯದಲ್ಲಿ ಅಧಿಕಾರಿ ಯಾರು? ದೇವರು. ಕಟ್ಟಳೆಗಳನ್ನು ಮಾಡಿದ್ದು ಮಾಡಬೇಕಾದದ್ದು ಯಾರು? ಚೆಕ್ ಮಾಡೋದು ಕೂಡ ಯಾರು ಇದುವರೆಗೂ? ದೇವರೇ. ಯೇಸು ಕ್ರಿಸ್ತನ ಬರುವ ತನಕ ತನ್ನ ಕಟ್ಟಳೆಗಳ ಅನುಸಾರವಾಗಿ ತನ್ನ ರಾಜ್ಯ ನಿವಾಸಿಗಳನ್ನು ಚೆಕ್ ಮಾಡೋದು ಆತನೇ. ಹೌದಲ್ಲ? ಯಾವನೋ ಬಂದಾನ, ಏನೋ ಮಾಡ್ಯಾನ, ಹೋಗ್ಯಾನ. ಏನ್ ಮಾಡ್ಯಾನ, ಎಲ್ಲಿಗೆ ಹೋಗ್ಯಾನ? ಹೋಗ್ಯಾನ. ದೇವ್ರ ಎಲ್ಲಿಗೆ ದೊಬ್ಬುತ್ತಾನೋ ಅಲ್ಲಿಗೆ ಹೋಗ್ಯಾನ. ಲಾಸ್ ಆಗ್ಯಾನ ಅವನು. ನೋಡಿದ್ರ? ಪ್ರತಿಯೊಬ್ಬರಿಗೆ ಹೇಳ್ಯಾನ ದೇವ್ರು ಏನಂತ, ನನ್ನ ವಿಷಯದಲ್ಲಿ, ನನ್ನ ಪಕ್ಷದಲ್ಲಿ. ಏನ್ ಕ್ರಿಸ್ತ ಪೂರ್ವದಲ್ಲಿ ಇರ್ಲಿಲ್ವಾ ದೇವರ ಗ್ರಂಥ, ದೇವರ ಕಟ್ಟಳೆಗಳು? ಎಂತೆಂಥ ಪ್ರವಾದಿಗಳು ದೇವರ ದೇವರನ್ನು ಸ್ಥಾಪಿಸುವುದಕ್ಕೆ ಈ ಭೂಮಿಯಲ್ಲಿ, ಯಾವುದೆಲ್ಲ ಹೇಳಿ? ಮತ್ತೆ ಎಷ್ಟೋ ಬುದ್ಧಿವಂತರಂತೇಳಿ ಕ್ರಿಸ್ತ ಶಕದಲ್ಲಿ. ಕ್ರಿಸ್ತ ಶಕ ಅಂದ್ರೆ ಏನು? ಜ್ಞಾನ ಪರಿಪೂರ್ಣ ಯುಗ ಅದು, ಪರಿಪೂರ್ಣ ಜ್ಞಾನ ಬಂದಿರುವಂತ ಯುಗ ಅಲ್ವಾ? ಆ ಕಾಲದಲ್ಲಿ ಕೂಡ ದೈವೋಕ್ತಿಗಳನ್ನು ಅವನು ದೃಷ್ಟಿಸಲಿಲ್ಲ ಅಂತಂದ್ರೆ ಅವನು ದೇವರಿಗೆ, ದೇವರ ರಾಜ್ಯಕ್ಕೆ ಮುಂದೆ ದೇವರ ಮಕ್ಕಳಾಗ ಪ್ರವೇಶಿಸುವವರಿಗೆ ಕೂಡ ಮೋಸ ಮಾಡಿ ಸತ್ತನಂತ ಅರ್ಥ. ಆದ್ರೂ ಅದು ತಪ್ಪೇ, ತಪ್ಪದು. ನೋಡಿದ್ರ ಏನಂತಿದ್ದಾನೆ? ಯಾರೇ ದೇವರ ಕಾರ್ಯಕ್ರಮದ ವಿಷಯದಲ್ಲಿ, ದೇವರಿಗೆ ಸಂಬಂಧಪಟ್ಟ ವಿಷಯದಲ್ಲಿ ಮನುಷ್ಯರೆಲ್ಲರೂ ದೇವರ ಸೊತ್ತು. ಆ ವಿಷಯದಲ್ಲಿ ದೈವೋಕ್ತಿಗಳನ್ನು ನೋಡುತ್ತಾ, ದೈವೋಕ್ತಿಗಳನ್ನು ತಿಳಿದುಕೊಳ್ಳುತ್ತಾ, ದೈವೋಕ್ತಿಗಳನ್ನು ಆಧಾರವಾಗಿಟ್ಟುಕೊಂಡೇ ಕಾರ್ಯಗಳಾಗಿರ್ಬೋದು, ಉಪದೇಶ ಆಗಿರ್ಬೋದು, ಸ್ಥಾಪನೆ ಆಗಿರ್ಬೋದು. ಪ್ರಿಯರಾದವರೇ, ನೋಡಿದ್ರ? ಈಗ ದೀಕ್ಷಾ ಸ್ನಾನವನ್ನು ಯಾಕೆ ತೆಗೆದುಕೊಳ್ಬೇಕಂತೇಳಿ ನಿಮ್ಗೆ ಗೊತ್ತಾಯ್ತು ಒಂದು ಅಲ್ಲ? ಇನ್ನೂ ಒಂದು ನೋಡೋಣ ಪ್ರಿಯರಾದವರೇ. ದೇವರ ರಾಜ್ಯ ಭೂಮಿ ಮೇಲೆ ಇದೆ ಅಲ್ವಾ? ಭೂಮಿ ಮೇಲೆ ಇದೆ ಅಲ್ಲ ದೇವರ ರಾಜ್ಯ? ತನ್ನ ಮಗನ ಮುಖಾಂತರ ದೇವರ ರಾಜ್ಯವನ್ನು ದೇವರು ಸ್ಥಾಪನೆ ಮಾಡಿದನು, ಭೂಲೋಕಕ್ಕೆ ಕಳಿಸಿಕೊಟ್ಟ. ಒಂದ್ಸರಿ ನೋಡ್ರಿ, ಆ ಯೋಹಾನ ಬರೆಸುವಾರ್ತೆ ನೋಡಿ, ಮೂರನೇ ಅಧ್ಯಾಯ ಮೂರನೇ ವಚನ ನೋಡೋಣ.
ಅದಕ್ಕೆ ಯೇಸು, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ,
ಆ ಆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ಆ ಹೊಸದಾಗಿ ಹುಟ್ಟದಿದ್ದರೆ.
ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು.
ನೋಡಿದ್ರ ಪ್ರಿಯರಾದರೆ, ದೀಕ್ಷಾ ಸ್ನಾನಕ್ಕೆ ಇನ್ನೂ ಒಂದು ನಿರ್ವಚನೆ ಸಿಗ್ತದೆ ನಮಗೆ ಅಲ್ವಾ? ನಮ್ಮ ನಮ್ಮನ್ನು ಅರ್ಥ ಮಾಡಿಸುವುದಕ್ಕೆ ಎಷ್ಟು ಪದಗಳು, ಎಷ್ಟು ಮಾರ್ಗಗಳು ಬಳಸ್ಬೇಕ ದೇವರು. ಯಾಕಂದ್ರೆ ಮನುಷ್ಯರ ಮನಸ್ಸು ಹೆಂಗಂತ ಘೋರವಾದದ್ದು, ವಂಚನೆ, ವಂಚನೆಯ ಮೂಟೆ ಅದು. ಮನುಷ್ಯನ ಹೃದಯ ಅಂದ್ರೆ ದೇವರ ವಿಷಯದಲ್ಲಿ ಕೂಡ ದೇವರ ಮಾತುಗಳನ್ನು ಕೂಡ ಮತ್ತೆ ವಕ್ರವಾಗಿ ಅರ್ಥ ಮಾಡಿಕೊಳ್ಳೋದಕ್ಕೆ ಏನಂತಾರ ಮತ್ತೆ ಹೇಳ್ರಿ? ವಂಚನೆ ಅಲ್ಲ, ಮಂಚ ಮನುಷ್ಯನ ಹೃದಯನೇ ಹೃದಯ ವಂಚನದಿಂದ ಕೂಡಿದ್ದಲ್ವೇನೆ? ಹೌದಿಲ್ಲ ಹೇಳ್ರಿ? ಮನುಷ್ಯನಂದ್ರೆ ಅಂತವನು ಅಂತವನು ಹೋಗಿ ಅಪಾರ್ಥ ಮಾಡಿಕೊಂಡಿರ್ತಾನೆ ಅಂದ್ರೆ ಹೋಗಿ. ದೇವರ ಮಾತುಗಳ ವಿಷಯದಲ್ಲಿ ಕೂಡ ನಿಷ್ಕಲ್ಮಶನ ದೇವರು ನಿಷ್ಕಲ್ಮಶನ ಹೃದಯದಿಂದ ಬಂದಿರುವಂತ ಮಾತುಗಳು, ಅವುಗಳನ್ನು ಕೂಡ ವಕ್ರವಾಗಿ ಅರ್ಥ ಮಾಡಿಕೊಳ್ಳೋದೇನು?
ನೋಡಿದ್ರ? ಅದಕ್ಕೆ ಏನಂತಿದ್ದಾರೆ ಇಲ್ಲಿ? ದೀಕ್ಷಾ ಸ್ನಾನಕ್ಕೆ ಇನ್ನೂ ಒಂದು ನಿರ್ವಚನೆ ಹೇಳ್ತಾ ಇದ್ದಾನೆ. ಏನಂತ?
ಹೊಸದಾಗಿ.
ಹೊಸದಾಗಿ ಅಂತ. ನೋಡಿದ್ರ? ಹೊಸ ಮನುಷ್ಯರಾಗೋದು, ಹೊಸ ಹೊಸ. ನೋಡಿದ್ರ? ಇನ್ನು ಹೇಳ್ಬೇಕಂದ್ರೆ ಪ್ರಿಯರಾದವರೇ, ತಾಯಿ ಗರ್ಭದಲ್ಲಿ ನಾವು ಜನಿಸಿದಾಗ ಆ ಸ್ವಲ್ಪ ವರ್ಷಗಳವರೆಗೂ, ಆ ಸ್ವಲ್ಪ ದಿನಗಳವರೆಗೂ ಕೂಡ ಇಷ್ಟು ಹೊಸಬರಾಗಿರೋದಿಲ್ಲ ನಾವು. ಇರ್ತೀವಿ ನೋಡ್ರಿ. ಹಾ, ಆ ಅವಾಚ್ಯ ಮಾತುಗಳು ಆಡ್ಬಿಡೋದು ಅಲ್ವಾ? ಈಗ ಈಗಾದ್ರೆ ಫೋನ್ ಕೊಟ್ರೆ ಬಿಡದೆ ಹಿಡ್ಕೊಂಡ್ಬಿಡ್ತಾರೆ ಹುಡುಗರು, ಹೌದಲ್ಲ ಹೇಳ್ರಿ? ಅದ್ರೊಳಗಿರುವಂಥ ಡ್ಯಾನ್ಸ್ ಕಲಿತಾರೆ, ಅದ್ರೊಳಗಿರುವಂಥ ಆ ಡೈಲಾಗ್ಗಳು ಕಲಿತಾರ. ಅಂದ್ರೆ ಆ ವಯಸ್ಸಿಗೆ ಏನಾಗ್ಬಿಡ್ತದ? ಅದು ಪರಿಶುದ್ಧತೆ ಕಳೆದೋಗ್ಬಿಡ್ತದ ಅದು, ಹೌದಲ್ವಾ? ಈ ಶುದ್ಧತೆ ನೋಡ್ರಿ ಹೆಂಗದ? ಯೇಸು ಕ್ರಿಸ್ತನಿಂದ ದೇವರು ಕೊಟ್ಟಿರುವಂತ ಶುದ್ಧತೆ ಹೆಂಗದ ಇದು? ನೀವು ಹೊಸಬರಾಗಿ, ಹೊಸದಾಗಿ, ಹೊಸದಾಗಿ. ಆ ಓದಮ್ಮ.
ನೀವು ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ,
ಹಾ, ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು.
ಒಬ್ಬನು ಹೊಸದಾಗಿ ಹುಟ್ಟದಿದ್ದರೆ ಅವನು ದೇವರ ರಾಜ್ಯವನ್ನು ಕಾಣಲಾರನು.
ನೋಡಿದ್ರ? ಅಂದ್ರೆ ಏನು? ದೇವರ ಮುಂದೆ ಪರ್ಮಿಷನ್ ಇಲ್ಲ ಬರೋದಕ್ಕೆ, ದೇವರ ಅನುಮತಿ ಕೊಟ್ಟಿಲ್ಲ. ನಾನು ದೀಕ್ಷಾ ಸ್ನಾನ ಎನ್ನುವಂಥ ದೇವರು ರಾಜ್ಯ ಪ್ರವೇಶದ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದಾಗ ಇದನ್ನು ನಾನು ಸ್ವೀಕರಿಸೇನು ಅಂದ್ರೆ ಅವನ ಪ್ರಾರ್ಥನೆ ನಿಷ್ಫಲ, ಅವನ ಕಾಣಿಕೆಗಳು ನಿಷ್ಫಲ. ನೋಡಿದ್ರ? ಅವನು ಈ ಲೋಕದಲ್ಲಿ ಎಷ್ಟೋ ನಯ ನಾಜೂಕಿನಿಂದ ಬದುಕು ನಡೆಸುವುದು ಅದು ನಿಷ್ಫಲ. ಅದಕ್ಕೆ ಹೇಳಕತ್ತಾನೆ ಏನಂತ? ಒಬ್ಬ ದೇವಕುಮಾರನಾಗಿ, ಪರಿಶುದ್ಧನಾಗಿ, ನಮಗಾಗಿ ಬಲಿಯಾಗತಕ್ಕವನಾಗಿ ನಮ್ಮನ್ನು ಮೆಚ್ಚಿಸುವುದಕ್ಕೆ ಏನಂತ ಬಳಸೇನಾತನು? ನಿಮಗೆ ನಿಜ ನಿಜವಾಗಿ, ಈಗ ಮನುಷ್ಯರ ನಿಜವಾಗ್ಲೂ ಪ್ರಾಮಿಸ್ ಅಂದ್ರೆ ನಂಬಕ್ಕಿಲ್ಲ. ಯೇಸು ಕ್ರಿಸ್ತನ್ ಹೇಳೇನಂದ್ರೆ ನಂಬಲೇಬೇಕು. ಅದು ನಿಜ ನಿಜವಾಗಿ ಹೇಳ್ತೀನಿ ನಾನು ನಿಮಗೆ. ನಾನು ಹೇಳುವಂತ ಈ ಮಾತು ಸತ್ಯ, ನಿಜ, ಇದು ದೃಢ ಇದು ಅಂತೇಳಿ ಅರ್ಥ ಅದು. ನೋಡಿದ್ರ? ಅಂದ್ರೆ ಯೇಸು ಕ್ರಿಸ್ತನು ತನ್ನ ರಾಜ್ಯ ಪ್ರವೇಶಕ್ಕೆ ಏನ್ ಮಾಡ್ಬೇಕಂತ? ದೀಕ್ಷಾ ಸ್ನಾನ ಕಾರ್ಯಕ್ರಮವನ್ನೇ ನಾವು ಧರಿಸಿಕೊಂಡು ಆ ಕಾರ್ಯಕ್ರಮದಲ್ಲಿ ಪಾಲುಗಾರರಾಗಿ ಆಗ ನಾವು ರಾಜ್ಯದವರಾಗ್ತೀವಿ ಅಂತೇಳಿ ಹೇಳಿದ್ರೆ, ಇವತ್ತು ದೀಕ್ಷಾ ಸ್ನಾನ ಇಲ್ಲ, ಏನಿಲ್ಲ, ಚರ್ಚ್ ಎಲ್ಲ ತುಂಬಿರ್ತದ. ನೋಡಿದ್ರ? ರಾಜ್ಯದಲ್ಲಿ ಇರೋರು ಇರ್ತಾರ, ರಾಜ್ಯದವರು ಆಗಿರ್ತಾರ ಅಷ್ಟು ಜನರು. ಯೇಸು ಕ್ರಿಸ್ತನಿಗೆ ಸಂಬಂಧಪಟ್ಟವ್ರು ಅವ್ರು. ಏನನ್ನ ನೋಡಕ್ಕೇನೆ ಈ ಚರ್ಚ್ ಇವಾಗ ಬಹಳ ಫುಲ್ ಆಗ್ಯದ ಅಂತಾರ. ರಾಜ್ಯದಲ್ಲಿ ಫುಲ್ ಆಗ್ಯದ, ಚರ್ಚ್ ಫುಲ್ ಆಗಿರ್ಬೋದು, ಮನುಷ್ಯರ ಚರ್ಚ್ ಅದು, ಹೌದಲ್ಲ ಹೇಳಿ? ನೋಡಿದ್ರ ಪ್ರಿಯರಾದವರು, ಏನಂತ ದೀಕ್ಷಾ ಸ್ನಾನದ್ದು? ದೇವ ಅವನು ದೇವರ ರಾಜ್ಯವನ್ನು ಕಾಣಲಾರನು. ರಾಜ್ಯ ಪ್ರವೇಶದ ಕಾರ್ಯಕ್ರಮವನ್ನು ಇಟ್ಟನಲ್ಲಿ ಓಪನಿಂಗ್ ಇದು.
ಹೌದಲ್ಲ ಹೇಳ್ರಿ? ಕಾಣಲಾರ್ನವನು ಕಾಣೋದಿಲ್ಲ, ಇನ್ನ ರಾಜ್ಯದವನೇ ಅಲ್ಲ ಅಸಲು. ನೋಡಿದ್ರ ಪ್ರಿಯರದವರೇ? ಹಾ, ಈಗ ದೀಕ್ಷಾ ಸ್ನಾನ ಯಾವಾಗ ತೆಗೆದುಕೊಳ್ಬೇಕು ಅಲ್ವಾ? ದೀಕ್ಷಾ ಸ್ನಾನ ಯಾವಾಗ ತೆಗೆದುಕೊಳ್ಬೇಕು? ಈ ಪ್ರಿಯರಾದವರೇ, ದೀಕ್ಷಾ ಸ್ನಾನ ಯಾವಾಗ ತೆಗೆದುಕೊಳ್ಬೇಕು ಅನ್ನುವಂತ ಈ ವಿಷಯ ದೇವರು ಏನು ಪ್ರಕಟಿಸೇನೋ ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ ವಯಸ್ಸಿಗೆ ಆಧಾರ ಪಡಿಸ್ಬಿಟ್ಟಾರ. ಇದನ್ನು ವಯಸ್ಸಿಗೆ ಸೀಮಿತ ಮಾಡ್ಯಾರ. ಯಾವಾಗ ಅಂತಂದ್ರೆ ಮದುವೆ ಸಮಯದಲ್ಲಿ ಅಂತೇಳಿ ಹೇಳೋದು. ನೋಡಿದ್ರ, ವಯಸ್ಸನ್ನು ಇದಕ್ಕೆ ಆನ್ಸರ್ ಆಗಿ ಪರಿಮಿತಿ ಸೀಮಿತಗೊಳಿಸ್ಬಿಟ್ಟಿದ್ದಾರೆ. ಇನ್ನ ಚಿಕ್ಕ ಮಕ್ಕಳಿರುವಾಗ ನೋಡಿದ್ರ, ಇಲ್ಲ ಹದಿನೆಂಟು ವಯಸ್ಸಾಗಿರ್ಬೇಕು. ಏನಂತ ದೇವರೇನು ವಯಸ್ಸನ್ನು ಮೆನ್ಷನ್ ಮಾಡ್ಯಾನ ಯಾವಾಗ ಅಂತಂದ್ರೆ ಅಲ್ವಾ? ದೀಕ್ಷಾ ಸ್ನಾನ ಕೊಡಿಸಿದ ಭಕ್ತರುಗಳಿದಾರಲ್ಲ, ಅವ್ರ ವಯಸ್ಸು ಏನನ್ನು ನೋಡಿ ದೀಕ್ಷಾ ಸ್ನಾನ ಕೊಡಿಸಿದ್ರು ಅಲ್ವಾ? ಆ ಪ್ರಸ್ತಾವನೆ, ವಯಸ್ಸಿನ ಪ್ರಸ್ತಾವನೆ ಏನಂತ ನೋಡ್ತೀವಿ ನಾವು ಇಲ್ಲ ಪ್ರಿಯರದವ್ರೆ. ಒಂದ್ಸರಿ ಆ ಅಪೊಸ್ತಲ ಕೃತ್ಯಗಳು ನೋಡಿ. ಅಪೊಸ್ತಲ ಕೃತ್ಯಗಳು ಅಪೊಸ್ತಲರ ಕೃತ್ಯಗಳು ಎಂಟನೇ ಅಧ್ಯಾಯ ಮೂವತ್ತೈದನೇ ವಚನ. ಅಪೊಸ್ತಲರ ಕೃತ್ಯಗಳು ಎಂಟನೇ ಅಧ್ಯಾಯ.
ಫಿಲಿಪ್ಪನು ಉಪ ಫಿಲಿಪ್ಪನು ಉಪದೇಶಿಸುವುದಕ್ಕೆ ತೊಡಗಿ
ಆ ಆ ಫಿಲಿಪ್ಪನು ಉಪದೇಶಿಸುವುದಕ್ಕೆ ತೊಡಗಿ ಅದೇ ವಚನವನ್ನು ಆಧಾರ ಮಾಡಿಕೊಂಡು ಅವನಿಗೆ ಯೇಸುವಿನ ವಿಷಯವಾದ ಸುವಾರ್ತೆಯನ್ನು ನೋಡಿದ್ರಪ್ಪ, ಸಾಕು.
ಅದೇ ವಚನವನ್ನು ಆಧಾರ ಮಾಡಿಕೊಂಡು ಅವನಿಗೆ ಯೇಸುವಿನ ವಿಷಯವಾದ ಸುವಾರ್ತೆಯನ್ನು ತಿಳಿಸಿದನು.
ಇಲ್ಲಿ ಏನಂತಿದೆ? ಫಿಲಿಪ್ಪನು ದೇವರು ಕಳಿಸಿಕೊಟ್ಟ ಕಂಚುಕಿ ಸಹಾಯಕನು ಅಲ್ವಾ? ಹಾ, ಆತನ ಏನ್ ಮಾಡಿದಂತೆ, ಯಾವ ವಿಷಯದಲ್ಲಿ ಆತನು ಯಾವ ವಿಷಯದಲ್ಲಿ ಡೌಟ್ ಇತ್ತು, ಯಾವ ವಿಷಯನ ಅಧ್ಯಯನ ಓದ್ತಿದ್ದನೋ ಯಾರು ಕಂಚುಕಿ, ಆ ವಿಷಯವನ್ನೇ ಆಧಾರ ಮಾಡಿಕೊಂಡು ಮಾರ್ಪಡಿಸಿದನು. ಹೌದಲ್ಲ? ನೋಡಿದ್ರ, ನಾವು ಮೊದಲು ನೋಡಿದ್ವಿ, ಮೊದಲು ವಚನ ಪ್ರೂಫ್ ನೋಡಿದ್ವಿ. ಏನಂತೇಳಿ? ಬೋಧಿಸುವವನಿಗೆ ಪ್ರಾಮಾಣಿಕವಾಗಿ ಆಧಾರ ಪಡಬೇಕಾದದ್ದು ದೈವೋಕ್ತಿಗಳು ಅಲ್ಲ. ಇದು ಇಲ್ಲಿ ಎಕ್ಸಾಂಪಲ್ ಕಾಣ್ತೀವಿ ನಾವು. ಯಾರು ಮಾಡಿದ್ದು? ಫಿಲಿಪ್ಪನು ಮಾಡಿದ್ದು. ಏನಂತ ಫಿಲಿಪ್ ಕಂಚಿಗೆ ಓದಿದ್ದು ದೇವರ ಮಾತುಗಳೇ ಅಲ್ವಾ? ಅದೇ ಮಾತುಗಳನ್ನು ವಿವರಿಸ್ತಾ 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 ಎಲ್ಲಿವರೆಗೆ ತಗೊಂಬಂದನ? ಕಂಚಿಗೆ ತಾನಾಗೆ ನೀರ್ನಾಗ ಇಳಿಬೇಕು, ಅಲ್ಲಿವರೆಗೆ ತಗೊಂಬಂದನ. ಯಾವುದನ್ನ ಆಧಾರ ಮಾಡಿಕೊಂಡು? ಅದೇ ವಾಕ್ಯಗಳು ವಾಕ್ಯಗಳು ವಾಕ್ಯಗಳು. ಅದನ್ನ ದೇವರಿಗೆ ಸಂಬಂಧಪಟ್ಟ ವಾಕ್ಯಗಳು ಓದ್ತಿದ್ನಲ್ಲ, ಇದನ್ನು ಅವೇ ಉಪದೇಶದಿಂದಲೇ ಆ ವ್ಯಕ್ತಿನ ರಾಜ್ಯದವನಾಗಿ ರಾಜ್ಯದೊಳಗೆ ತಂದ್ಬಿಟ್ಟ ನೋಡ್ರಿ. ನೋಡಿದ್ರ? ಅಂದ್ರೆ ದೇವರ ಮಾತುಗಳಲ್ಲಿ ಅದು ಅಷ್ಟು ಶಕ್ತಿ. ಒಬ್ಬ ಮನುಷ್ಯನ ಕಠೋರವಾದ ಕೆಟ್ಟ ಹೃದಯವನ್ನು ಮಾರ್ಪಡಿಸಿ ನೋಡಿದ್ರ, ದೇವರಿಗೆ ಶಿರಸ್ ಸಾಷ್ಟಾಂಗ ಶಿರಸ ಜೀವನ ಪರ್ಯಂತರ ಅಧೀನನಾಗಿರುವಂತ ಮಟ್ಟಿಗೆ ತರುವಂತ ಶಕ್ತಿ ದೈವೋಕ್ತಿಗಳಿಗಿದೆ.
ನೋಡ್ತೀವಿ ಇಲ್ಲಿ ಉಪದೇಶ ಮಾಡ್ತಾ ಅದೇ ಆತನು ಯಾವ ವಿಷಯದಲ್ಲಿ ಡೌಟ್ ಕೇಳಿದನೋ, ಇದು ಯಾರ ವಿಷಯದಲ್ಲಿ ಈ ವಚನ ನನಗೆ ಅರ್ಥ ಆಗ್ತಿಲ್ಲ ಅಂತೇಳಿ ಕಂಚುಕ ಕೇಳಿದನೋ, ಅದನ್ನೇ ಆಧಾರ ಮಾಡಿಕೊಂಡು ಸುವಾರ್ತೆ ನೋಡಿದ್ರ, ಯೇಸುವಿನ ವಿಷಯವಾದ ಸುವಾರ್ತೆ ಸಾರಿದನು. ಆತನು ಮಾರ್ಪಟ್ಟು ಆ ಮಾತುಗಳಿಂದ, ಉಪದೇಶದಿಂದ ಮಾರ್ಪಟ್ಟು ತಾನೇ ಕೇಳ್ತಾನ ಪ್ರಿಯರಾದವ್ರೆ, ಏನಂತೇಳಿ ನಾನೀಗ ತಿಳ್ಕೊಂಡಿನಿ.
ಅವರು
ಆ ಓದಿಮ್ಮ, ಮುಂದೆ ಓದಿ.
ಅವರು ದಾರಿಯಲ್ಲಿ ಹೋಗುತ್ತಿರುವಾಗ
ಆ ಅವರು ದಾರಿಯಲ್ಲಿ ಹೋಗುತ್ತಿರುವಾಗ ನೀರಿನ ಬಳಿಗೆ ಬಂದು ಕಂಚುಕಿಯು, ಅಗೋ ನೀರು, ನನಗೆ ದೀಕ್ಷಾ ಸ್ನಾನವಾಗುವುದಕ್ಕೆ ಅಡ್ಡಿ ಏನು?
ನೀರಿನ ಬಳಿಗೆ ಬಂದರು. ಕಂಚುಕಿಯು, ಅಗೋ ನೀರು, ನನಗೆ ದೀಕ್ಷಾಸ್ನಾನವಾಗುವುದಕ್ಕೆ ಅಡ್ಡಿ ಏನು?
ನೋಡಿದ್ರ ಪ್ರಿಯರಾದವ್ರೆ, ದೀಕ್ಷಾ ಸ್ನಾನದವರೆಗೂ ನಾವು ಹೋಗ್ಬೇಕಂದ್ರೆ ನಮಗೆ ನಮ್ಮಲ್ಲಿ ತುಂಬಿಕೊಳ್ಳಬೇಕಾದ್ದು ಏನು, ನಾವು ಅರ್ಥ ಮಾಡಿಕೊಳ್ಳಬೇಕಾದ್ದು ಏನು, ಯಾವುದರಿಂದ ನಾವು ಅರ್ಥ ಮಾಡಿಕೊಳ್ಬೇಕಂದ್ರೆ ವಾಕ್ಯೋಪದೇಶ, ದೈವೋಕ್ತಿಗಳೇ, ಅವುಗಳ ವಿವರಣೆ ಅವಸರ ನಮಗೆ. ನೋಡಿದ್ರ ವಿವರಣೆ ಕೇಳೋಣ ಕೇಳೋಣ ಕೇಳೋಣ, ಅರ್ಥ ಮಾಡಿಕೊಂಡನ, ತಾನೇ ಬಾಯಿ ಬಿಟ್ಟು ಕೇಳಕತ್ತಾನ, ನಾನು ದೀಕ್ಷಾಸ್ನಾನ ತಗೋಬೇಕಂತ ಇದ್ದೀನಿ, ಏನಾದ್ರೂ ಸಮಯ ಉಂಟಾ, ಮುಹೂರ್ತ ಉಂಟಾ, ಇಷ್ಟು ಉಪದೇಶ ಮಾಡಿದ್ದಿ, ನನಗೆ ಇಷ್ಟವಾಯ್ತು, ಪ್ರವೇಶಿಸ್ಬೇಕು ಅಂದ್ಕೊಂಡಿನಿ, ದೇವರ ಮಗನಾಗ್ಬೇಕು ಅಂದ್ಕೊಂಡಿನಿ, ಏನಾದ್ರೂ ಅಡ್ಡಿ ಆತಂಕಗಳು ಉಂಟಾ ನನ್ನಲ್ಲಿ ಕೇಳ್ತಾ ಇದ್ದಾನೆ ಅಲ್ಲಿ. ಇಲ್ಲ, ಅರ್ಥ ಮಾಡ್ಕೊಂಡಲ್ಲ, ಇನ್ನೇನು ನೀನೇ ದೇವರ ಮಗನಾಗ್ಬೇಕು ಇನ್ಮೇಲಿದ್ದ ಅಂತೇಳಿ ಮನಸ್ಸು ಮಾಡಿ ಅರ್ಥ ಮಾಡ್ಕೊಂಡು ನೀನೇ ಬಾಯಿ ಬಿಟ್ಟು ಕೇಳಕತ್ತಿ ಅಂದ್ರೆ ಇದೇ ಅವಕಾಶ ಅದಕ್ಕೆ. ಯಾವುದಕ್ಕೆ? ದೀಕ್ಷಾ ಸ್ನಾನಕ್ಕೆ. ನೋಡಿದ್ರ ಯಾವಾಗ ತೆಗೆದುಕೊಳ್ಬೇಕು ದೀಕ್ಷಾ ಸ್ನಾನ? ದೀಕ್ಷಾ ಸ್ನಾನದ ಕುರಿತು ಇನ್ನು ಹೇಳ್ಬೇಕಂದ್ರ ಪ್ರಿಯರಾದವರೇ, ನಾವ್ ಯಾಕೆ ಹುಟ್ಟಿವಿ, ಮರಣಿಸುವಷ್ಟರೊಳಗಾಗಿ ನಾವು ಏನಾಗಿ ಮಾರ್ಪಡಬೇಕು ಅಲ್ವಾ ಎಂಬುದನ್ನು ನಾವು ದೈವೋಕ್ತಿಗಳಿಂದ ನಾವು ಆ ವಿವರಣೆಯನ್ನು ತಿಳಿದುಕೊಂಡಾಗಲೇ ಆಗ ನಾವು ದೀಕ್ಷಾ ಸ್ನಾನ ತೆಗೆದುಕೊಳ್ಬೇಕು ಪ್ರಿಯರಾದವರೇ. ನಾವು ಆಲಸ್ಯ ಮಾಡುವಂತಿಲ್ಲ ತಿಳಿದುಕೊಂಡವರು ಕೂಡ. ಕೆಲವ್ರು ನೋಡ್ರಿ ಬಹಳ ವಾರ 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 ವಾಕ್ಯ ಕೇಳ್ತಿರ್ತಾರೆ, ಏನಾದ್ರೂ ಪ್ರಶ್ನೆ ಕೇಳ್ತಾರೆ, ಆನ್ಸರ್ ಮಾಡ್ತಿರ್ತಾರ, ಪಕ್ಕದಲ್ಲಿರುವವರಿಗೆ ಕೂಡ ತಮ್ಮ ಮಾತುಗಳ ವಿವರಿಸ್ತಾರೆ ದೇವರ ಕುರಿತು. ದೀಕ್ಷಾ ಸ್ನಾನ ಅಂದ ಕೂಡಲೇ ಏನೋ ನರಕದಲ್ಲಿ ಆಗ್ಬಿಡ್ತಾನೆ ದೇವರು, ನರಕದ ಸ್ಥಿತಿ ಅನ್ನಂಗ ಭಯ ಪಟ್ಬಿಡ್ತಾರ ಅವರು. ನೋಡಿದ್ರ? ಅದಕ್ಕೆ ದೀಕ್ಷಾ ಸ್ನಾನವನ್ನು ನಾವು ಯಾವಾಗ ತೆಗೆದುಕೊಳ್ಬೇಕು ಅಂತೇಳಿ ಅದಕ್ಕೆ ದೇವರು ಕೊಟ್ಟನ, ನೀವು ವಿವರಣೆಯನ್ನು ತಿಳಿದುಕೊಳ್ಳ್ರಿ, ವಾಕ್ಯಾಧಾರದಿಂದಲೇ ವಿವರಣೆಯನ್ನು ತಿಳಿದುಕೊಳ್ಳ್ರಿ. ತಿಳಿದುಕೊಂಡ ದೀಕ್ಷಾ ಸ್ನಾನಕ್ಕೆ ಮುಂದೆ ಹೆಜ್ಜೆ ಇಡ್ಬೇಕಿನ್ನ. ನೋಡಿದ್ರ ಇಲ್ಲಿ ಎಷ್ಟು ಅವಸರದಿಂದ ತಗೊಂಡ ನೋಡ್ರಿ. ಫಿಲಿಪ್ಪನ್ ಏನನ್ನ ಅಡ್ಡಾದನ, ಈಗ ಸಮಯವಲ್ಲ, ನಾನು ತಿಳಿಸಿದ್ದಾಯ್ತು, ಆ ಆ ಸಮಯ ದೇವ್ರು ಮತ್ತೆ ಪ್ರತ್ಯಕ್ಷ ಮಾಡಿ ಕೊಡ್ತಾನೆ ಅಂತೇಳಿ ಏನಾದ್ರು ಹೇಳಿದ್ರ ನೆಪಗಳು ಹೇಳಿದ ಪ್ರಿಯರಾದ ನೆಪಗಳು? ಹ್ಮ್ ಆಗಲೇ ಕೊಟ್ಟ ಅಂದ್ರೆ ಅಷ್ಟು ಅವಸರವ. ಯಾವಾಗ ನೀನು ಅರ್ಥ ಮಾಡಿಕೊಂಡಿರ್ತಿದ್ದೋ ದೇವರ ರಾಜ್ಯದ ವಿಷಯದಲ್ಲಿ, ನರಕ ಪರಲೋಕ ನಿನ್ನ ರಕ್ಷಣೆ ವಿಷಯದಲ್ಲಿ, ಆಗ ಆ ಕೂಡಲೇ ತಗೊಳ್ಬೇಕು ದೀಕ್ಷಾ ಸ್ನಾನ. ಸಮಯ ಇಲ್ಲ, ಹಗಲು ಅನ್ನೋದಿಲ್ಲ. ಇಲ್ಲಿ ಹಗಲು ಕೊಟ್ಟನ, ಅಲ್ಲಿ ಪೌಲನ್ ನೋಡಿದ್ರೆ ರಾತ್ರಿ ಕೊಟ್ಟನ.
ಆಗಲೇ ಪ್ರಿಯರಾದವರೇ, ಅಲ್ಲಿ ಸಮಯ ನೋಡ್ತೀವಿ ನಾವು, ಉಪದೇಶ ಮಾಡಿದ ಸಮಯ ಆಗಿಂದಾಗಲೇ ಆ ಒಂದು ಜೈಲು ಅಧಿಕಾರಿ ಪೌಲನನ್ನು ಕರ್ಕೊಂಡು ಹೋಗಿ ಅಲ್ವಾ, ಆತನಿಗೆ ಏನಂತಂದ್ರೆ ಸಹಾಯ ಮಾಡಿ, ಸಹಾಯ ಅಂದ್ರೆ ಆತನ ಜೈಲಿನಲ್ಲಿ ಹಾಕಿರ್ತಾರಲ್ವ ಆ ವಿಷಯದಲ್ಲಿ ಆ ಆತನ ಆಗಲೇ ಆತನ ದೀಕ್ಷಾ ಸ್ನಾನ ತೆಗೆದುಕೊಂಡಿದ್ದು ನೋಡಿದ್ರ. ಅದಕ್ಕೆ ಪ್ರಿಯರಾದ ದೇವರ ಮಕ್ಕಳೇ, ನಾವು ದೀಕ್ಷಾ ಸ್ನಾನ ತೆಗೆದುಕೊಳ್ಳೋದಕ್ಕೆ ನಾವು ಯಾವಾಗ ಬದ್ಧರಾಗ್ತೀವಿ ಅಂದ್ರೆ ನಾವು ವಾಕ್ಯ ವಿವರಣೆಯನ್ನು ನಾವು ಅರ್ಥ ಮಾಡಿಕೊಂಡಾಗ. ಅರ್ಥವಾಯ್ತಾ? ತಡ ಮಾಡಬಾರ್ದಿನ್ನ, ನಿಧಾನ ಮಾಡಬಾರ್ದಿನ್ನ. ನೋಡಿದ್ರ, ನಿಧಾನ ಮಾಡಬಾರ್ದು ಅನ್ನುವಂಥ ಮಾತು ಕೂಡ ಹೇಳ್ತಾನೆ ದೇವರು. ತಡ ಆಲಸ್ಯ ಬೇಕೆ ಅಂತ ಕೂಡ ಹೇಳ್ತಾನೆ. ಭಕ್ತನಿಂದ ತೆಗೆದುಕೊಳ್ಳಲಾರದವರಿಗೆ ಅರ್ಥ ಮಾಡಿಕೊಂಡೆಲ್ಲ ಇನ್ನ ನರಕ ಅಂದ್ರೆ ಹಿಂಗೆ, ರಕ್ಷಣೆ ಅಂದ್ರೆ ಇಂಥದ್ದು, ದೇವರ ರಾಜ್ಯದಲ್ಲಿ ಇರುವವರೇ ರಕ್ಷಣೆಗೆ ಅರ್ಹರು ಅಂತೇಳಿ ಅರ್ಥ ಮಾಡ್ಕೊಂಡೆಲ್ಲ, ರಕ್ಷಣೆ ಬರೋದಕ್ಕೆ ವಾಕ್ಯವೇ ಅಂತೇಳಿ ಅರ್ಥ ಮಾಡ್ಕೊಂಡೆಲ್ಲ, ಇನ್ನು ಆಲಸ್ಯ ಬೇಕೆ? ನೋಡಿದ್ರ, ಇಷ್ಟು ಉಪದೇಶ ವಿವರಣೆ ತಿಳ್ಕೊಂಡ ಮೇಲೆ ಆಲಸ್ಯ ಮಾಡಕೂಡದಂತೆ, ಅಷ್ಟು ಅವಸರ ಅದು. ನೋಡಿದ್ರ? ಅದಕ್ಕೆ ಪ್ರಿಯರಾದ ದೇವ್ರ ಮಕ್ಕಳೇ, ಇದು ಇನ್ನು ಒಂದು ಒಂದು ವಚನವನ್ನು ನೋಡಿ ನಾವು ಮುಗಿಸ್ಬಿಡೋಣ, ಮುಂದಿನ ಸಮಯವನ್ನು ಪ್ರಿನ್ಸಿಪಲ್ ಅವ್ರಿಗೆ ಕೊಡೋಣ. ಪ್ರಿಯರಾದವರೇ, ನಾವು ದೀಕ್ಷಾ ಸ್ನಾನ ತೆಗೆದುಕೊಳ್ತೀವಲ್ವ, ತೆಗೆದುಕೊಂಡಾಗ ನಮ್ಮ ಸ್ಥಿತಿಯನ್ನು ಕೂಡ ವ್ಯವ ಹೇಳ ನೋಡ್ರಿ ದೇವರು ನಮ್ಮ ಸ್ಥಿತಿಯನ್ನು ಕೂಡ ನಮ್ಮ ಮುಂದೆ ಆರಿಸಿಬಿಟ್ಟಿದ್ದಾನೆ, ವಿಧಾನವನ್ನು ನೋಡ್ರಿ ಒಂದ್ಸರಿ. ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ, ರೋಮಾಪುರದವರಿಗೆ ಬರೆದ ಪತ್ರಿಕೆ ಆರನೇ ಅಧ್ಯಾಯ ಆರನೇ ಅಧ್ಯಾಯ ಆ ನಾಲ್ಕನೇ ವಚನ ನಾಲ್ಕನೇ ವಚನ ನೋಡೋಣ.
ಹೀಗಿರಲಾಗಿ ಹೀಗಿರಲಾಗಿ ನಾವು ದೀಕ್ಷಾಸ್ನಾನ ಮಾಡಿಸಿಕೊಂಡಾಗ
ಹಾ, ಈಗಿರಲಾಗಿ ನಾವು ದೀಕ್ಷಾ ಸ್ನಾನ ಮಾಡಿಸಿಕೊಂಡ ಮೇಲೆ ಆ ಆತನ ಮರಣದಲ್ಲಿ ಪಾಲುಗಾರರಾಗಿ
ಆತನ ಮರಣದಲ್ಲಿ ಪಾಲುಗಾರರಾಗಿ ಆತ ಆತನೊಂದಿಗೆ ಹೂಣಲ್ಪಟ್ಟೆವು
ಹಾ ಆತನೊಂದಿಗೆ ನಾವೇನಾದೆವು? ಆ ಹೂಣಲ್ಪಟ್ಟ ಸ್ಥಿತಿ ಅದು ಲೋಕದ ಪಾಲಿಗೆ.
ಹೂಣಲ್ಪಟ್ಟೆವು.
ಆ ಆದದರಿಂದ ಕ್ರಿಸ್ತನು ಸತ್ತು ತಂದೆಯ ಮಹಿಮೆಯಿಂದ ಜೀವಿತನಾಗಿ ಎಬ್ಬಿಸಲ್ಪಟ್ಟಂತೆಯೇ ನಾವು ಕೂಡ ಜೀವದಿಂದೆದ್ದು ಹೊಸಬರಾಗಿ ನಡೆದುಕೊಳ್ಳಬೇಕು.
ಆದದರಿಂದ ಕ್ರಿಸ್ತನು ಸತ್ತು ತಂದೆಯ ಮಹಿಮೆಯಿಂದ ಜೀವಿತನಾಗಿ ಎಬ್ಬಿಸಲ್ಪಟ್ಟಂತೆಯೇ ನಾವು ಕೂಡ ಜೀವದಿಂದೆದ್ದು ಹೊಸಬರಾಗಿ ನಡೆದುಕೊಳ್ಳಬೇಕು.
ನೋಡಿದ್ರ ಪ್ರಿಯರಾದವರೇ, ಇಲ್ಲಿ ದೀಕ್ಷಾ ಸ್ನಾನ ತೆಗೆದುಕೊಂಡಾಗ ಅಂದ್ರೆ ದೀಕ್ಷಾ ಸ್ನಾನ ತೆಗೆದುಕೊಂಡಿರುವಂತ ಆ ಒಂದು ಸ್ಥಿತಿ ಏನು ಅಂತಂದ್ರೆ ಲೋಕದ ಪಾಲಿಗೆ ನೀನು ಸಮಾಧಿ. ಅರ್ಥ ಆಗ್ತದ? ಉಣಲ್ಪಟ್ಟಿದ್ದಿ ನೀನು, ಲೋಕದ ಪಾಲಿಗೆ ಇನ್ನೂ ನೀನಿಲ್ಲ. ಲೋಕ ವ್ಯವಹಾರಗಳಲ್ಲಿ ಸಿಲುಕಿಕೊಳ್ಳೋದಕ್ಕೆ ಅವಕಾಶ ದೇವರು ಕೊಟ್ಟಿಲ್ಲ. ನೋಡಿದ್ರ, ಲೋಕಾನುಸಾರಿ ಅಲ್ಲ ನೀನು, ದೇವರ ರಾಜ್ಯದವನು. ಆ ರಾಜ್ಯದ ಕಾರ್ಯಗಳನ್ನೇ ಮಾಡ್ತಾ ಹೋಗ್ಬೇಕು. ಆ ರಾಜ್ಯದಲ್ಲಿರುವ ವಾಕ್ಯಗಳನ್ನು ಧ್ಯಾನಿಸುತ್ತಾ, ಕಾರ್ಯಗಳನ್ನು ಬಯಲಿಗೆ ತರುತ್ತಾ, ಮಾಡುತ್ತಾ, ಸಮಾಜಕ್ಕೆ ಅವುಗಳನ್ನೇ ಪ್ರತಿಬಿಂಬಿಸುತ್ತಾ ನೋಡಿದ್ರ ಏನ್ ಹೇಳ್ಯಾನ ದೇವರು? ಸಮಾಜಕ್ಕೆ ನಿಮ್ಮ ಕ್ರಿಯೆಗಳನ್ನು ಪ್ರಕಾಶಪಡಿಸಿರಿ, ರಾಜ್ಯದಲ್ಲಿರುವವರಾಗಿ. ನೋಡಿದ್ರ, ಲೋಕದ ಪಾಲಿಗೆ ಊಣಲ್ಪಟ್ಟವರಾಗಿರಲ್ಲ. ದೀಕ್ಷಾಸ್ನಾನ ತೆಗೆದುಕೊಂಡು ಆಮೇಲೆ ನೀವು ನೂತನರ, ಮುಂದಿನ ವಾಕ್ಯ ಓದಿ, ನೂತನರಾಗಿ ತಂದೆಯ ಮಹಿಮೆಯಿಂದ ಕ್ರಿಸ್ತನು ತ ಸತ್ತು ತಂದೆಯ ಮಹಿಮೆಯಿಂದ ಜೀವಿತನಾಗಿ ಎಬ್ಬಿಸಲ್ಪಟ್ಟಂತೆಯೇ ನಾವು ಕೂಡ.
ಜೀವಿತ ಎಬ್ಬಿಸಲ್ಪಟ್ಟಂತೆ ನಾವು ಕೂಡ ಜೀವದಿಂದೆದ್ದು
ನೋಡಿದ್ರ ಪ್ರಿಯರಾದವರೇ, ತನ್ನ ಭಕ್ತನನ್ನು ಕೂಡ ಸೇರಿಸಿ ಹೇಳಿಸ್ತಾ ಇದ್ದಾನೆ ಅಲ್ಲಿ. ಇದನ್ನು ಬರೆದದ್ದು ಭಕ್ತ ಯಾರು? ಪೌಲನು ಅಲ್ವಾ? ಹೇಳ್ತಾ ಇದ್ದಾನೆ, ನಾವು ಕೂಡ ಅಂದ್ರೆ ಪೌಲನು ಕೂಡ ಹಾಗೆ ನಡೆದನ, ಹಾಗೆ ನಡೆದನ. ಪೌಲನು ಕೂಡ ಹೊಸಬನಾಗ್ಯಾನ. ಮೊದಲೆಷ್ಟು ಹಳೆವನು, ಮೊದಲೆಷ್ಟು ಆ ಅಕೃತ್ಯಗಳನ್ನು ದೇವರೇ ಈಗಿನ ಕಾ ಈಗಿನ ಒಂದು ರಾಜ್ಯದಲ್ಲಿರುವವರಾಗಿ ಮಾಡ್ತಾ ಹೋದ್ರೆ ದೇವರೇ ಕ್ಷಮಿಸೋದಿಲ್ಲ ಅಲ್ವಾ? ಅಂತ ವ್ಯಕ್ತಿ ಏನಾಗ್ಬಿಟ್ಟ? ವಾಕ್ಯದಿಂದಲೇ ಎಷ್ಟು ಹೊಸಬನಾಗ್ಯಾನ ನೋಡ್ರಿ ಪೌಲನು. ನಾವು ಕೂಡ ಜೀವದಿಂದೆದ್ದು ಹೊಸಬರಾಗಿ ನಡೆದುಕೊಳ್ಳಬೇಕು.
ನಡೆದುಕೊಳ್ಳಬೇಕು.
ಏನಾದ್ರೂ ಕಷ್ಟವೇನು ಹೇಳ್ರಿ? ಕಷ್ಟವ? ಲೋಕಾನುಸಾರವಾಗಿ ಕಷ್ಟ ಪ್ರಿಯರಾದವ್ರೆ, ಲೋಕಾನುಸಾರವಾಗಿ ಕಷ್ಟ ಇರ್ಬೋದು, ಆದ್ರೆ ದೇವರ ದೇವರ ಜೊತೆಗಿರುವನು ಜಯಿಸುವುದಕ್ಕೆ ದೇವರೇ ಸಹಾಯ ಮಾಡುವನು ಪ್ರಿಯರಾದವ್ರೆ. ನೋಡಿದ್ರ, ದೀಕ್ಷಾ ಸ್ನಾನ ತೆಗೆದುಕೊಂಡ ನಂತರ ನಾವ್ ಹೇಗಿರ್ಬೇಕಂತ? ಆತನ ರಾಜ್ಯದವರಾಗಿ, ಆತನ ರಾಜ್ಯದಲ್ಲಿನ ಕಾರ್ಯಕ್ರಮಗಳನ್ನು ಕೈಗೊಳ್ಳುತ್ತಾ, ಒಟ್ಟಿನಲ್ಲಿ ಏನು ಹೊಸಬರಾಗಿ ರಾಜ್ಯದವರು ಹೇಗಿರ್ಬೇಕು, ಹೇಗಿದ್ದರು ನೋಡು ಅವ್ರನ್ನ ಹೇಗಿರ್ಬೇಕು, ಅದರಂತೆ ನಾವು ನಡೆದುಕೊಳ್ಳುವಂತ ದೀಕ್ಷಾ ಸ್ನಾನ ತೆಗೆದುಕೊಂಡವರಿಗೆ ಅದು ವಿಧಿ ಪ್ರಿಯರಾದವರೇ, ಆ ರಾಜ್ಯದ ವಿಧಿ ಅದು. ಅದಕ್ಕೆ ಪ್ರಿಯರಾದ ದೇವರ ಮಕ್ಕಳೇ, ಮುಂದಿನ ಒಂದು ದೀಕ್ಷಾ ಸ್ನಾನ ವಿಷಯದಲ್ಲಿ ಇನ್ನೂ ಆ ವಿಷಯಗಳನ್ನು, ಹೆಚ್ಚಿನ ವಿಷಯಗಳನ್ನು ಪ್ರಿನ್ಸಿಪಾಲ್ನ ಹೇಳ್ತಾನೆ, ಕೇಳೋಣ ಪ್ರಿಯರಾದವರೇ. ಮುಂದಿನ ಸಮಯವನ್ನು ಪ್ರಿನ್ಸಿಪಾಲ್.